Sanjevani.
ಈ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ನೂರ ನಲವತ್ತೆರಡು ನಲವತ್ನಾಲ್ಕು ಕೋಟಿ ಜನ ಇರೋ ದೇಶದಲ್ಲಿ ಈ ತೆರಿಗೆ ವಿನಾಯಿತಿಯಿಂದ ಲಾಭ ತಗೊಳ್ಳೋದು ಎಷ್ಟು ಜನಪ್ಪ ಅಂತಂದ್ರೆ ಎರಡು ಕೋಟಿ ಜನ.
ಇವತ್ತು ದೇಶದಾದ್ಯಂತ ಕೇಂದ್ರ ಸರ್ಕಾರದ ಜನವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಶ್ರೀಮಂತರ ಪರ ಕಾರ್ಪೊರೇಟ್ ಚಮಚಗಳಿಗೆ ಹೇಳಿ ಮಾಡಿಸಿದಂಥ ಕೇಂದ್ರ ಸರ್ಕಾರದ ಬಜೆಟ್ ಪ್ರಸ್ತಾಪವನ್ನು ವಿರೋಧ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಎರಡು ಕೋಟಿ ಜನಕ್ಕೆ ಲಾಭ ಆಗುವಂಥದ್ದನ್ನ ಇಡೀ ದೇಶದ ಜನಕ್ಕೆ ಲಾಭ ಆಯ್ತು ಅನ್ನಂಗೆ ಮಾತಾಡ್ತಾವ್ರೆ. ಇರ್ಲಿ, ಅವರು ಕೊಟ್ಟಿದ್ದ ಬಗ್ಗೆ ನಮ್ಗೇನು ವಿರೋಧ ಇಲ್ಲ. ಆದ್ರೆ ಪ್ರಶ್ನೆ ಇರೋದೇನು, ನಮಗೇನ್ ಪ್ರಯೋಜನ ಆಯ್ತು ಬಜೆಟ್ ಅಲ್ಲಿ ಅನ್ನುವಂಥದ್ದು.
ಅದರ ಭಾಗವಾಗಿ ಬೆಂಗಳೂರು ಮಹಾನಗರದ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಪ್ರತಿಭಟನೆ ನಡೀತಾ ಇದೆ. ಈ ಬಜೆಟ್ ದೇಶದ ಯಾವುದೇ ಜನ ವಿಭಾಗಕ್ಕೆ, ಮುಖ್ಯವಾಗಿ ದುಡಿಯುವ ವರ್ಗಕ್ಕೆ ಅನುಕೂಲಕರವಾಗಿಲ್ಲ.
ಈಗ ನಾವು ಬಹಳ ದೊಡ್ಡ ಸಮಸ್ಯೆ ಎದುರಿಸ್ತಾ ಇರ್ತಕ್ಕಂಥದ್ದು, ನಾವು ತಿನ್ನುವಂತ ಎಲ್ಲಾ ಪದಾರ್ಥಗಳ ಬೆಲೆಗಳು ಜಾಸ್ತಿ ಆಗಿದ್ದಾವೆ, ಬೆಲೆ ಏರಿಕೆ ಆಗಿದೆ.
ಇದು ಕೇವಲ ಕಾರ್ಪೊರೇಟ್ ದಣಿಗಳಿಗೆ, ಶ್ರೀಮಂತರಿಗೆ, ಭಾಳ ದೊಡ್ಡ ಶ್ರೀಮಂತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಬ- ಬಜೆಟ್ ಆಗಿದೆ.
ಈ ನಿರ್ಮಲಾ ಸೀತಾರಾಮನ್ ಬಜೆಟ್ ಅಲ್ಲಿ ಬೆಲೆ ಏರಿಕೆ ಕಡಿಮೆ ಮಾಡುವಂಥದ್ದು ಏನಾದ್ರು ಆಗಿದೆಯಾ?
ಇದು ಬಾ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ದೃಷ್ಟಿಯಿಂದ ಜನ ಅಂದರೆ ಕೇವಲ ಶ್ರೀಮಂತರು, ಸೂಪರ್ ಶ್ರೀಮಂತರು ಅಂತ ತಿಳಿದಿದ್ದಾರೆ.
ನೀವ್ಯಾರು ಪೇಪರ್ ನೋಡ್ಲಿಲ್ವಾ? ನೋಡಿದ್ರ ಪೇಪರು?
ಇದು ರೈತ ವಿರೋಧಿ ಬಜೆಟ್, ಕಾರ್ಮಿಕ ವಿರೋಧಿ ಬಜೆಟ್, ದಲಿತ ವಿರೋಧಿ ಬಜೆಟ್ ಆಗಿದೆ.
ಯಾವ್ದಾದ್ರು ಬೆಲೆ ಕಡಿಮೆ ಮಾಡುವಂಥದ್ದನ್ನ ನಿರ್ಮಲಾ ಸೀತಾರಾಮನ್ ಮಾಡಿದಾರ?
ಕೃಷಿಗೆ ಹಣ ಕಡಿತ ಮಾಡಿದ್ದಾರೆ, ಆರೋಗ್ಯಕ್ಕೆ ಹಣ ಕಡಿತ ಮಾಡಿದ್ದಾರೆ, ಶಿಕ್ಷಣಕ್ಕೆ ಹಣ ಕಡಿತ ಮಾಡಿದ್ದಾರೆ.
ಮಾಡಿಲ್ಲ. ಬದಲಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಬೆಲೆಗಳೆಲ್ಲ ಜಾಸ್ತಿ ಆಗುವಂತ ಯೋಜನೆಗಳನ್ನು ಪ್ರಕಟ ಮಾಡಿದ್ದಾರೆ.
ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಇಟ್ಟಿರ್ತಕ್ಕಂಥ ಹಣ ಎಲ್ಲನೂ ಕೂಡ ಕಾರ್ಪೊರೇಟ್ ಕೃಷಿ ವ್ಯಾಪಾರ ಸಂಸ್ಥೆಗಳಿಗೆ ಬಳಕೆ ಆಗುವಂಥ ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಿದ್ದಾರೆ.
ಉದಾಹರಣೆಗೆ ಎಲ್ ಪಿ ಜಿ ಸಿಲಿಂಡರ್ ಇದೆಯಲ್ಲ, ಗ್ಯಾಸ್ ಸಿಲಿಂಡ್ರು, ಸಿಲಿಂಡರ್ಗೆ ಕೊಡ್ತಾ ಇದ್ದಂತ ಸಬ್ಸಿಡಿಯನ್ನ ಏನಿದೆ ಹತ್ತತ್ರ ಹದಿನೇಳು ಸಾವಿರ ಕೋಟಿ ರೂಪಾಯಿ ಕಡಿಮೆ ಮಾಡೋರು.
ಇಂಥ ಒಂದು ಜನವಿರೋಧಿ ಬಜೆಟ್, ಬೆಂಬಲ ಬೆಲೆ ಪ್ರಸ್ತಾಪ ಇಲ್ಲ, ಸಾಲ ಮನ್ನಾದ ಪ್ರಸ್ತಾಪ ಇಲ್ಲ, ಕೃಷಿ ವ್ಯಾಪಾರ, ಆ, ಬ- ರೈತರ ಒಂದು ಕೃಷಿ ಉತ್ಪನ್ನಗಳನ್ನ ಖಾತ್ರಿ ಬೆಲೆಯಲ್ಲಿ ಆ, ಖರೀದಿ ಮಾಡಬೇಕು, ಅದಕ್ಕೊಂದು ಕಾನೂನು ರಕ್ಷಣೆ ಕೊಡಬೇಕು ಅನ್ನುವಂಥ ಪ್ರಸ್ತಾಪ ಇಲ್ಲ.
ಹದಿನೇಳು ಸಾವಿರ ಕೋಟಿ ರೂಪಾಯಿ ಕಡಿಮೆ ಮಾಡಿದ್ರೆ ಸಿಲಿಂಡರ್ ಇದಕ್ಕೆ ಸಬ್ಸಿಡಿಗೆ ಸಿಲಿಂಡರ್ ರೇಟು ರಾಷ್ಟ್ರದಲ್ಲಿ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಇದೊಂದು ರೈತರ ಬಜ್ ವಿರೋಧಿ ಬಜೆಟ್, ರೈತರ ಕಲ್ಯಾಣಕ್ಕೆ ದ್ರೋಹ ಬಗೆದಿರ್ತಕ್ಕಂಥ ಬಜೆಟ್. ಈ ಬಜೆಟನ್ನು ತಕ್ಷಣದಲ್ಲಿ ಮರುರೂಪಿಸಬೇಕು ಅಂತ ಸಿ I T U, Karnataka ಪ್ರಾಂತ ರೈತ ಸಂಘ, ಸಂಯುಕ್ತ ಹೋರಾಟ ಕರ್ನಾಟಕ ಎಲ್ಲ ಇವತ್ತು ಹೋರಾಟ ವಿರೋಧ.
ಸಬ್ಸಿಡಿ ಕಡಿಮೆ ಮಾಡಿದ್ರೆ ಬೆಲೆ ಜಾಸ್ತಿ ಆಗುತ್ತೆ ತಾನೆ? ನಾವು ಕೊಂಡುಕೊಳ್ಳುವಂತ ಪದಾರ್ಥಗಳ ಬೆಲೆಗಳು ಇಳಿಸ್ಲಿಲ್ಲ, ಬದಲಿಗೆ.